ಶ್ರೀ ಗುರುಭ್ಯೋ ನಮಃ. ಈ ದಿನ ನನ್ನ ಒಂದು ಈ ಒಂದು ಮುಳಬಾಗಿಲು ತಾಲೂಕಿನ ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ನಮ್ಮ ನಾಡು ನಮ್ಮ ಹೆಮ್ಮೆ, ನಾನು ಜನ್ಮಿಸಿದ ಭೂಮಿಯಲ್ಲಿ ಈ ಒಂದು ಪ್ರತ್ಯೇಕವಾದ ಒಂದು ಸ್ಥಳದಲ್ಲಿ ಈ ದಿನ ಎಷ್ಟೋ ವರ್ಷಗಳಾದ ನಂತರ ನನ್ನ ಜನ್ಮದಿನೋತ್ಸವಕ್ಕೆ ನಾನು ಈ ದಿನ ಆಗಮಿಸಿ, ದೊಡ್ಡವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಿರ್ತಾರೆ, ಜೀವನದಲ್ಲಿ ಭಗವಂತನ ಆಶೀರ್ವಾದಗಳು ಯಾವ ರೀತಿ ನಮಗೆ ಬರುತ್ತೆ ಅಂತಂದರೆ, ಕುಟುಂಬರ ಸದಸ್ಯ ಕುಟುಂಬ ಸದಸ್ಯರುಗಳ ಮುಖಾಂತರ ಮತ್ತು ಸ್ನೇಹಿತರ ಮುಖಾಂತರ, ಗುರು ಹಿರಿಯರ ಮುಖಾಂತರ, ಮಕ್ಕಳ ಮುಖಾಂತರ ಈ ಭಗವಂತನ ಆಶೀರ್ವಾದಗಳು ಬರುತ್ತೆ. ಯಾಕೆ ಅಂತಂದರೆ ನಾವು ಭಗವಂತನ ಎಷ್ಟು ಪೂಜೆ ಮಾಡಿದ್ರು, ನಾವು ಎಷ್ಟು ಆರಾಧನೆ ಮಾಡಿದ್ರೂ ಸಹ ಭಗವಂತ ನಮ್ಮ ಹತ್ರ ಮಾತಾಡೋದಿಲ್ಲ. ಭಗವಂತನ ದೃಷ್ಟಿ ನಮ್ಮ ಮೇಲೆ ಇರುತ್ತೆ. ಆದರೆ ಒಂದು ಶುಭಾಶಯಗಳ ಪೂರ್ವಕವಾಗಿ ಆಶೀರ್ವಾದಗಳು ಯಾವ ರೀತಿ ಬರುತ್ತೆ ಅಂತಂದರೆ, ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಗುರು ಹಿರಿಯರು, ಸ್ನೇಹಿತರು, ಬಂಧುಗಳು, ಮಕ್ಕಳು, ಇತರರಿಂದ ಆ ಆಶೀರ್ವಾದ ಬರುತ್ತೆ. ಈ ದಿನ ಈ ಇಪ್ಪತ್ತೈದು ವರ್ಷಗಳಿಂದ ಈ ಕಡೆ ನಾನು ಯಾವತ್ತೂ ಈ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಿರ್ಲಿಲ್ಲ. ದೇಶ ವಿದೇಶಗಳಲ್ಲಿ ಮತ್ತು ಮೂರು ರಾಷ್ಟ್ರಗಳಲ್ಲಿ ನಾನು ಈ ದಿನ ಹೋಗಬೇಕಾಗಿತ್ತು. ಕರ್ನಾಟಕ, ತೆಲಂಗಾಣ, ಆಂಧ್ರ. ಬೆಳಗ್ಗೆ ಕರ್ನಾಟಕದಲ್ಲಿರ್ತಿದ್ದೆ, ಮಧ್ಯಾಹ್ನ ತೆಲಂಗಾಣ, ಸಾಯಂಕಾಲ ಆಂಧ್ರ ಪ್ರದೇಶದಲ್ಲಿ ಮೂರು ಜಾಗದಲ್ಲಿ ಸಹ ನಾನು ವಿಸಿಟ್ ಮಾಡಬೇಕಾಗಿತ್ತು. ಆದರೆ ಕೆಲವು ಕಾರಣಾಂತರಗಳಿಂದ, ಒತ್ತಡದಿಂದ, ಈ ವೆಂಕಟೇಶನ್ನವರು ಒತ್ತಡ ಕೊಟ್ಟು ಕೊಟ್ಟು ಒಂದು ತಿಂಗಳಿಂದ ನೀವು ಈ ವರ್ಷ ಎಲ್ಲೂ ಹೋಗಬಾರ್ದು, ಇಲ್ಲೇ ಇರಬೇಕು ಅಂತ ಹೇಳಿ ಹೇಳಿ ಕೊನೆಗೆ ಈ ದಿನಕ್ಕೆ ಇಲ್ಲಿಗೆ ಅವ್ರು ಕರ್ಕೊಂಬಂದಿದ್ದಕ್ಕೆ ಕಾರಣ ಏನು ಅಂತಂದರೆ, ಎಲ್ಲರ ಆಶೀರ್ವಾದಗಳು ಒಂದೇ ರೂಪದಲ್ಲಿ, ಒಂದೇ ವಿಧಾನದಲ್ಲಿ, ಒಂದೇ ಸ್ಥಳದಲ್ಲಿ ಮಕ್ಕಳು, ಗುರು ಹಿರಿಯರು, ತಾಯಿ, ಸ್ನೇಹಿತರು, ಬಂಧುಗಳು ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಿದ್ದಾರೆ. ಇದು ತುಂಬ ಸಂತೋಷದ ವಿಷಯ, ತುಂಬ ಆನಂದಕರವಾದ ವಿಷಯ. ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡಬೇಕು ಅಂತಂದರೆ ಆಸ್ತಿ ಮಾಡೋದು, ಅಂತಸ್ತು ಅಥವಾ ಯಾವುದು ಬೇಕಾದರೂ ಪಡಿಬೋದು ಕಷ್ಟಪಟ್ಟರೆ. ಆದರೆ ಜ್ಞಾನದಿಂದ ಮುಕ್ತಿ, ಮುಕ್ತಿಯಿಂದ ಮೋಕ್ಷ, ಇದು ಯಾರಾದರೂ ಉತ್ತಮ ಗುರುಗಳು ಸಿಗಿದ್ರೆ ಅದು ಸಿಗುತ್ತೆ. ಆದರೆ ಜನರ ಪ್ರೀತಿ ವಿಶ್ವಾಸವನ್ನು ಪಡೆಯುವಂಥದ್ದು ತುಂಬ ಕಷ್ಟಕರವಾದಂತಹ ವಿಷಯ.
ಕೂಲಿಗೆ ಹೋದರೆ ದುಡ್ಡು ಕೊಡ್ತಾರೆ, ಒಳ್ಳೆ ಕೆಲಸಕ್ಕೆ ಹೋದರೆ ಹಣ ಸಂಪಾದನೆ ಮಾಡಬಹುದು, ನಾವೇನಾದರೂ ಗಳಿಸ್ಬಹುದು ಕಷ್ಟಪಟ್ಟರೆ. ಆದರೆ ಸ್ನೇಹವನ್ನು, ಸಂಬಂಧಗಳನ್ನು ಮತ್ತು ಎಲ್ಲ ರೀತಿಯ ಒಂದು ಅನುಭೂತಿ, ಅನುಭವ, ಆಶೀರ್ವಾದಗಳನ್ನು ಪಡಿಬೇಕು ಅಂತಂದರೆ ಅದು ತುಂಬ ಶ್ರಮಿಸಬೇಕು. ಈ ದಿನ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲೆ ಈ ದಿನ ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ಒಂದು ಬುದ್ಧಿಮಂದ್ಯ ಮಕ್ಕಳ ಒಂದು ಆಶ್ರಮಕ್ಕೆ ನಾನು ಬಂದಿರೋವಂಥದ್ದು, ಅವ್ರಿಗೆ ಜ್ಞಾನ ತುಂಬ ಕಮ್ಮಿ ಇರುತ್ತೆ, ಅವ್ರಿಗೆ ನೋವು, ಕಷ್ಟ, ಸುಖ, ದುಃಖಗಳ ಅರಿವು ಇರೋದಿಲ್ಲ. ಸಾಕ್ಷಾತ್ ಭಗವಂತನ ರೂಪಗಳು ಅಂತ ಹೇಳ್ಬೋದು ಅವರನ್ನು. ಅಂತಹ ಒಂದು ಭಗವಂತನ ರೂಪದಲ್ಲಿ ಇಲ್ಲಿ ಎಷ್ಟೋ ಮಕ್ಕಳ ವಿಧಾನದಲ್ಲಿ ಒಬ್ಬೊಬ್ಬರು ಈ ಶ್ರೀಕೃಷ್ಣನ ಲೀಲೆಗಳು ಹಲವಾರು ಅಂತ ಹೇಳ್ತೀವಿ. ಸಣ್ಣ ವಯಸ್ಸಲ್ಲಿ ಮಕ್ಕಳು ಅವ್ರು ಏನೇನು ಮಾಡ್ತಾರೋ ಅವ್ರಿಗೇನೂ ಗೊತ್ತಿರೋದಿಲ್ಲ. ಆ ದೃಶ್ಯಗಳನ್ನು ನೋಡಿ ನಾವು ಆನಂದ ಪಡ್ತಾ ಇರ್ತೀವಿ. ಸದಾ ಆನಂದವಾಗಿರೋರು ಅಂದ್ರೆ ಮಕ್ಕಳು ಮಾತ್ರ. ಅದಕ್ಕೆ ಆ ಮಕ್ಕಳ ಮನಸ್ಸು ದೇವತೆಗಳು ಅಂತ ಹೇಳ್ತೀವಿ. ಅಂತಹ ಮಕ್ಕಳ ಜೊತೆಯಲ್ಲಿ ಈ ದಿನ ಈ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನಾನು ಪಾಲ್ಗೊಳ್ಳೋದು ಮತ್ತು ಅವರೊಂದಿಗೆ ಆಚರಿಸಿದ್ದು ನನಗೆ ತುಂಬ ಹೆಮ್ಮೆ, ತುಂಬ ಸಂತೋಷವನ್ನು ಕೊಟ್ಟಿದೆ. ಧನ್ಯವಾದಗಳು. ವೀಕ್ಷಕರಿಗೆಲ್ಲರಿಗೂ ಸಹ ನಾನು ವಿನಂತಿಸುವುದು, ನಾವು ಹುಟ್ಟುಹಬ್ಬದ ಅಂಗವಾಗಿ ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ದೇವಾಲಯಕ್ಕೆ ಹೋಗ್ತೀವಿ, ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಪ್ರಕೃತಿ ಧರ್ಮವಾಗಿ ಮಾಡ್ತಾ ಇರ್ತೀವಿ. ಇದೆಲ್ಲ ಸಂತೋಷ. ಆದರೆ ನಿಮ್ಮ ಆತ್ಮತೃಪ್ತಿ ಆಗಬೇಕು ಅಂತಂದಾಗ ಕೆಲವು ದಾನ ಧರ್ಮಗಳ ಕಾರ್ಯಗಳನ್ನು ಮಾಡ್ತಾ ಇರಬೇಕು. ಯಾರೇ ಜನ್ಮದಿನೋತ್ಸವ ಅಂಗವಾಗಿ ನಾವು ನೂರು ಜನಕ್ಕೆ ಊಟ ಬಡಿಸಿದ್ರು, ಸಾವಿರ ಜನಕ್ಕೆ ಊಟ ಕೊಟ್ಟರು, ಅಲ್ಲಿ ಸಾವಿರ ಜನಕ್ಕೂ ತೃಪ್ತಿ ಪಡಿಸೋದಕ್ಕೆ ಆಗೋದಿಲ್ಲ. ಹತ್ತು ಜನ ಆದರೂ ಅದಕ್ಕೇನೋ ಒಂದು ಬೆಲೆ ಕಟ್ಟೋದು ಅಥವಾ ಅಲ್ಲಿ ಏನೋ ಒಂದು ಸೂಚನೆಗಳು ಕೊಡೋದು ಮಾಡ್ತಿರ್ತಾರೆ, ಅದು ಸರ್ವೇ ಸಾಮಾನ್ಯ. ಆದರೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಇಂತಹ ಒಂದು ಅನಾಥ ಆಶ್ರಮಗಳು ಮತ್ತು ಈ ಬುದ್ಧಿಮಾಂದ್ಯ ಮಕ್ಕಳು, ಕೆಲವು ಸರ್ಕಾರಿ ಹಿಂದುಳಿದ ಕೆಲವು ಸಮಿತಿಗಳಿರುತ್ತೆ. ಅಂತಂದರೆ ಈಗ ಅಂಗವಿಕಲದ ಮಕ್ಕಳಾಗಿರ್ಬೋದು ಅಥವಾ ಅನಾಥ ಮಕ್ಕಳಾಗಿರ್ಬೋದು, ಇಂಥದ್ದು ಕೆಲವು ಸಂಸ್ಥೆಗಳು ಸಾಕಷ್ಟಿದೆ. ಸರ್ಕಾರದ್ದು ಇದೆ, ಪ್ರೈವೇಟಾಗೂ ನಡೆಸ್ತಿದ್ದಾರೆ. ನಾವು ಯಾವುದೇ ಒಂದು ಶುಭ ಸಮಾರಂಭವನ್ನು ಹಬ್ಬವಾಗಿ ನಾವು ಮನೆಯಲ್ಲಿ ಆಚರಿಸೋದಕ್ಕಿಂತ ಇಂಥ ಒಂದು ಕೇಂದ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಮಾಡೋದ್ರಿಂದ ಅವ್ರ ಜೊತೆ ಸ್ವಲ್ಪ ಸಮಯ ಕಳೆದ ಹಾಗೂ ಇರುತ್ತೆ. ಅವರು ಕೂಡ ಇಂಥ ನೂತನ ವಿನೂತನವಾದ ವ್ಯಕ್ತಿಗಳನ್ನೆಲ್ಲರನ್ನು ನೋಡ್ತಾ ಅವರು ಸಂತೋಷವಾಗಿರ್ಬೋದು. ಸಂತೋಷವನ್ನು ನಾವು ಹಂಚ್ಕೋಬೋದು. ಅವರ ಸಂತೋಷವನ್ನು ನಾವು ಗಮನಿಸಿದಾಗ, ಅವರ ಕಷ್ಟ ನೋವುಗಳನ್ನು ನಾವು ನೋಡಿದಾಗ ನಮ್ಮ ಜೀವನದಲ್ಲಿ ಯಾವ ಕಷ್ಟನೂ ನಮಗಿಲ್ಲ ಅನ್ಸುತ್ತೆ.
ಆತ್ಮತೃಪ್ತಿ ಅವಾಗ ಆಗುತ್ತೆ. ಅಲ್ಲಿಯ ತನಕ ಜೀವನದಲ್ಲಿ ತೃಪ್ತಿ ಅನ್ಸೋದಿಲ್ಲ ಮನುಷ್ಯನಿಗೆ. ಇಂಥ ಮಕ್ಕಳ ಜೊತೆ ಕೆಲವು ಕಾಲ ಸಮಯ, ನಿಮಗೆ ಒಂದು ವರ್ಷಕ್ಕೆ ಆಗದೆ ಹೋದ್ರು ಎರಡು ವರ್ಷಕ್ಕೊಂದ್ಸಲಿ ಇಂಥ ಒಂದು ಆಶ್ರಮಗಳಿಗೆ ಭೇಟಿ ಕೊಡಿ. ನಿಮ್ಮ ಸುತ್ತಮುತ್ತಲು ಇರತಕ್ಕಂಥ ಈ ರೀತಿ ಅನಾಥ ಆಶ್ರಮಗಳು, ಬುದ್ಧಿಮಂದ್ಯ ಮಕ್ಕಳು, ವೃದ್ಧಾಶ್ರಮಗಳು ಅಂಥ ಜಾಗದಲ್ಲಿ ಹೋಗಿ ನೀವು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡೋದು ತುಂಬ ಉತ್ತಮ. ಅದು ನಿಮಗೂ ತೃಪ್ತಿ ಆಗುತ್ತೆ, ಮತ್ತು ನಾಲ್ಕು ಜನಕ್ಕೆ ಉಪಕಾರನೂ ಆಗುತ್ತೆ, ಮತ್ತು ಆ ಭಗವಂತನು ಮೆಚ್ಚುತ್ತಾನೆ. ಈ ಕೆಲಸ ಭಗವಂತನ ಮೆಚ್ಚೋ ಕೆಲಸ. ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಈತ ನೀವು ಇದೇ ರೀತಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮತ್ತು ಇಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಇಂತಹ ಒಂದು ಆಶ್ರಮಗಳನ್ನು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕಳಕಳಿಯ ಪ್ರಾರ್ಥಿಸುತ್ತಿದ್ದೇನೆ. ನಮಸ್ತೆ.